Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇದು ನೋಡಿ, ಇದು ಅಕ್ಷತನ ಹಾರ್ಟ್, ಓಕೆನಾ? ಅಂದರೆ ನನ್ನ heart, this is my kind of heart, ಓಕೆನಾ? ಇವತ್ತು ನಾನು ಪ್ರಾನ್ಸ್ ಮತ್ತು ಮಾವಿನಕಾಯಿ ಹಾಕಿಬಿಟ್ಟು ಕರ್ರಿ ಮಾಡ್ತಾಯಿದ್ದೀನಿ. ಅದ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಇವಾಗ ತೋರಿಸ್ಕೊಂಬರ್ತೀನಿ ಬನ್ನಿ. ತುಂಬ ಹುಳಿ ಹುಳಿಯಾಗಿರೋ ಮಾವಿನಕಾಯಿ ಜೊತೆ ಪ್ರಾನ್ಸ್ ಹಾಕ್ಕೊಂಡು ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ. ಅದನ್ನು ವೈಟ್ ರೈಸ್ ಜೊತೆ ಸರ್ವ್ ಮಾಡಿಕೊಂಡು ತಿಂದರೆ ಸೂಪರ್. ನಿದ್ದೆ ಬಂದಿಲ್ಲ ಆದವ್ರಿಗೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ ಮಾವಿನಕಾಯಿ ಹುಳಿಗೆ. ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು. ನಾನಿಲ್ಲಿ ಎರಡು ಈರುಳ್ಳಿ, ದೊಡ್ಡದಾಗಿ ಈರುಳ್ಳಿ ಈರುಳ್ಳಿ ಹಚ್ಕೊಂಡಿದ್ದೀನಿ, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಕೂಡ ಇಟ್ಕೊಂಡಿದ್ದೀನಿ. ಒಂದು ಎರಡು ಹಸಿಮೆಣ್ಸು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಖಾರಕ್ಕೆ ಅಷ್ಟೇ. ನಾನು ಖಾರ ಜಾಸ್ತಿ ತಿನ್ನಲ್ಲ, ಅದಕ್ಕೆ ನಾನು ಎರಡೇ ಹಸಿಮೆಣ್ಸನ್ನು ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ನೀವು ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಧನಿಯಾ ಮತ್ತು ಚಿಕ್ಕದಾಗಿ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಹುಳಿ ಜಾಸ್ತಿ ಬೇಕು ನನಗೆ, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಹಾಗೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಒಂದು ಚಿಕ್ಕದ ಒಂದು ಚೂರು ಚೂರು ಒಂದು ಅರ್ಧ ಇಂಚಷ್ಟು ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಏಲಕ್ಕಿ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಹಾಗೆ ಸೋಂಪನ್ನು ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ, ಫ್ರೆಶ್ಶಾಗಿ ತೋತಾಪುರಿ ಮಾವಿನಕಾಯಿ ಇವಾಗ ಫ್ರೆಶ್ಶಾಗಿ ಸಿಗುತ್ತಲ್ವಾ, ಸೊ ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಎರಡು ಮಾವಿನಕಾಯಿನ ಕಟ್ ಮಾಡಿ ಅದ್ರ ಮಿಡ್ಲಲ್ಲಿರೋ ಬೀಜನ ತಕ್ಕೊಂಡಿದ್ದೀನಿ, ಇಲ್ಲಾಂದರೆ ಅದು ಹುಳಿ ಆಗುತ್ತೆ ಅಂತ ಅಂದ್ಬಿಟ್ಟು, ಹುಳಿ ಅಲ್ಲ ಸಾರಿ ಕಹಿ ಆಗುತ್ತೆ ಅಂತ ಅಂದ್ಬಿಟ್ಟು, ಹುಳಿ ಬೇಕು ಅಂತಲೇ ತಾನೇ ಮಾವಿನಕಾಯಿ ತೊಗೊಂಡಿರೋದು. ನೋಡಿ, ಇಲ್ಲಿಷ್ಟು ಎಲ್ಲದು ಬೇಕಿದ್ರೆ ಒಂದು ಸ್ಕಿಪ್ ಮಾಡೋಂಗಿಲ್ಲ, ಓಕೆನಾ? ಆಮೇಲೆ ಇಲ್ಲಿ ನಾನು ಒಂದು ಅರ್ಧ ಬೌಲಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಗುಂಟೂರು ಬೇಕಂತಂದರೆ ಗುಂಟೂರು ಆ್ಯಡ್ ಮಾಡ್ಕೊಳ್ಳಿ, ನನಗೆ ಗುಂಟೂರು ಅಭ್ಯಾಸ ಇಲ್ಲ, ಸೊ ನಾನು ಬ್ಯಾಡಿಗೆನ ಇಲ್ಲಿ ತೊಗೊಂಡಿದ್ದೀನಿ. ಹಾಗೆಯೇ ನಾನು ಒಂದು ತವಾನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಎಣ್ಣೆ ಜೊತೆನೂ ಹುರ್ಕೊಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಹುರ್ಕೊಬೋದು, ನಿಮ್ಮಿಷ್ಟ, ಓಕೆನಾ? ನನಗೆ ಎಣ್ಣೆ ಜಾಸ್ತಿ ಬೇಕು, ಸೊ ನಾನು ಎಣ್ಣೆನ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಕಡಿಮೆ ಎಣ್ಣೆಲಿ ಬೇಕಿದ್ದರೆ ತೊಗೊಳ್ಳಿ. ಇಲ್ಲಿ ಟೊಮೆಟೊನ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೊಂದು ಮುಕ್ಕಾಲ್ರಷ್ಟು ಫ್ರೈ ಆಗಬೇಕು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೋಡಿದ್ದು ಇವಾಗ ಒಂದು ಸ್ವಲ್ಪ ಫ್ರೈ ಆಗಿದೆ, ಒಂದು ಮುಕ್ಕಾಲ್ರಷ್ಟು ಆಗಿದೆ. ಅದಕ್ಕೆ ನಾನು ತೊಗೊಂಡಿದ್ದೆ ಅಲ್ವ ಧನಿಯಾ, ಬೆಳ್ಳುಳ್ಳಿ, ಆಮೇಲೆ ಏನದು ಬಡೆ ಸೋಪು ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಹುಳಿ ಹಾಕಿಲ್ಲ, ಹುಳಿ ಹಾಗೆ ಮಿಕ್ಸಿಗೆ ಹಾಕೋಣ ಅಂತ ಅಂದ್ಬಿಟ್ಟು, ಮಿಕ್ಸಿ ಜಾರ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹುಳಿನ ಇಲ್ಲಿ ತೊಗೊಂಡಿಲ್ಲ.
ಬಾಕಿ ಎಲ್ಲ ಧನಿಯಾ ಕಾಳು ಅದು ಇದು ಎಲ್ಲ ಫ್ರೈ ಮಾಡಿಕೊಂಡೆ ಲಾಸ್ಟಲ್ಲಿ, ಓಕೆನಾ. ಇಲ್ಲ ಅಂತ ಅಂದರೆ ಲಾಸ್ಟಲ್ಲಿ ಇದು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇಲ್ಲ ಅಂತ ಅಂದರೆ ನಾವು ಮೊದಲೇ ಹಾಕ್ಕೊಂಬಿಟ್ರೆ ಮೆಣಸಿನ್ಕಾಯಿ ಸೀದೋಗ್ಬಿಡತ್ತೆ, ಬ್ಲ್ಯಾಕ್ ಆಗಿಬಿಡತ್ತೆ. ಸೊ ನಾನು ಲಾಸ್ಟಲ್ಲಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಹಾಗೆ ಒಂದು ಚಿಕ್ಕ ಒಂದು ಅರ್ಧ ಸ್ಪೂನಷ್ಟು ನಾನು ಗಸಗಸೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ನಾನು ಅವಾಗ ತೋರಿಸಿರಲಿಲ್ಲ ಇಂಗ್ರೀಡಿಯೆಂಟ್ಸಲ್ಲಿ, ಬಟ್ ನಾನು ಚಿಕ್ಕದು ಒಂದು ಚಿಕ್ಕ ಸ್ಪೂನಲ್ಲಿ ಹಾಫ್ ಟೇಬಲ್ ಸ್ಪೂನಷ್ಟು ಗಸಗಸೆನ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಗ್ಯಾಸ್ ಆಫ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ತಾಯಿದ್ದೀನಿ. ಅದನ್ನು ಆಮೇಲೆ ಆರಕ್ಕೆ ಇಟ್ಬಿಡಬೇಕು. ಆಮೇಲೆ ಇಲ್ಲಿ ಗ್ಯಾಸ್ ಮೇಲೆ ಸಾಂಬಾರು ಮಾಡೋ ಪಾತ್ರೆಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಜಸ್ಟ್ ಈರುಳ್ಳಿ ಒಗ್ಗರಣೆ ಅಷ್ಟೇ ಅದು, ಇನ್ನೇನೂ ಹಾಕಲ್ಲ ಅದಕ್ಕೆ. ಈರುಳ್ಳಿ ಒಂದು ಅರ್ಧ ಫ್ರೈ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಆಗಿದೆ ಅಲ್ಲ, ಹ್ಞೂ ಇದು ಆರಿದೆ, ಓಕೆನಾ. ಅದಕ್ಕೆ ಫಸ್ಟ್ ಇದು ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ಅಂದರೆ ನನ್ನ ಮಗ ಎದ್ಬಿಟ್ರೆ ಆಮೇಲೆ ಕಷ್ಟ ಅಂತ ಫಸ್ಟ್ ಆಮೇಲೆ ಇದಕ್ಕೆ ಬಂದೆ, ಮಿಕ್ಸಿಗೆ ಬಂದುಬಿಟ್ಟೆ ನಾನು. ಇದು ಆರಿದ ಮೇಲೇ ಹಾಕಬೇಕಾಗತ್ತೆ ಮಸಾಲ, ಇಲ್ಲ ಅಂತಂದರೆ ಅದು ಗೊತ್ತಲ್ಲ, ಬಿಸಿ ಬಿಸಿ ಹಾಕಿದ್ರೆ ಆರಿ ಇಡೀ ಕಿಚನೆಲ್ಲ ಗಲೀಜಾಗೋಗ್ಬಿಡತ್ತೆ. ಸೊ ತಣ್ಣಗಾದ್ಮೇಲೆ ಹಾಕೊಂಡು ಹಾಕಿದ್ದೀನಿ ಇದು ಮಿಕ್ಸಿ ಜಾರಿಗೆ. ಇಲ್ಲಿ ನಾನು ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಬೇಗ ಬೇಗ ಮಾಡಬೇಕಿತ್ತು. ಸೊ ದಪ್ಪಗೆ ಕೊಬ್ಬರಿನ ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರಿಗೆಲ್ಲ ಹಾಕಿದೆ. ಒಂದು ಕಡೆ ಇಲ್ಲಿ ಮಾವಿನಕಾಯಿನೂ ಕೂಡ ಬಿಸಿಗೆ ಇಟ್ಟಿದ್ದೀನಿ. ಮಿಕ್ಸಿ ಇಲ್ಲಿ ಆಗ್ತಾ ಬಂದಿದೆ, ಆಲ್ಮೋಸ್ಟ್ ಆದ ಹಾಗೆ ಇದು ಇವಾಗ. ಹಾಗೆ ಇಲ್ಲಿ ಒಂದು ಬೌಲಲ್ಲಿ ಪ್ರಾನ್ಸ್ನ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದೀನಿ. ವಾಶ್ ಮಾಡಿ ಅಂಗಡಿಯಿಂದನೇ ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ, ಬಟ್ ವಾಶ್ ಮಾಡ್ಕೋಬೇಕಾಗತ್ತಲ್ವಾ. ಸೊ ಇಲ್ಲಿ ವಾಶ್ ಮಾಡಿ ಒಂದು ಬೌಲಲ್ಲಿ ಇಟ್ಟಿದ್ದೀನಿ. ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ ಅವಾಗ, ಈರುಳ್ಳಿ ಮಾತ್ರ ಫ್ರೈ ಮಾಡಿದ್ದೆ ಅಲ್ವಾ, ಅದಕ್ಕೆ ಇದನ್ನು ಈ ಪ್ರಾನ್ಸ್ನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಅರಿಶಿನ ಪೌಡ್ರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸಲ ಒಂದು ಚಿಕ್ಕ ಉರಿಲಿ, ಅಂತಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಸಲ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಬೇಗ ಫ್ರೈ ಆಗುತ್ತೆ. ಇದು ಫ್ರೈ ಆದರೆ ಗೊತ್ತಾಗತ್ತೆ, ಆರೆಂಜ್ ಕಲರ್ ಬರುತ್ತೆ ಆಯಿತಾ. ಆರೆಂಜ್ ಕಲರ್ ಬಂತು ಅಂದ ತಕ್ಷಣ ಬೆಂದಿದೆ ಅಂತ ಅರ್ಥ ಅಲ್ಲ, ಇದು ಇದು ಅರ್ಧ ಅಷ್ಟೇ ಬೆಂದಿದೆ ಅಂತ, ಆರೆಂಜ್ ಬಂದಿದೆ ಅಂತಂದರೆ ಒಂದು ಅರ್ಧ ಬೆಂದಿದೆ ಅಂತ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು two to three minutes fry ಮಾಡಿದ್ರೆ ಸಾಕಾಗತ್ತೆ ಇದು. ನೋಡಿ, ಇದು ಇವಾಗ ಆಗಿದೆ, ಫ್ರೈ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಹಾಗೆ ನಾನು ಮಾವಿನಕಾಯಿನ ನೀರಲ್ಲಿ ಬೇಯಿಸೋಕೆ ಇಟ್ಕೊಂಡಿದ್ದೆಲ್ಲ ಡೈರೆಕ್ಟಾಗಿ ಹಾಕಿಬಿಟ್ರೆ ಅದು ಅರ್ಧಂಬರ್ಧ ಬೆಂದಿರುತ್ತೆ. ಅದಕ್ಕೆ ಒಂದು ಫೈವ್ ಮಿನಿಟ್ಸು ಗ್ಯಾಸಲ್ಲಿ ಬಿಸಿನೀರು ಜೊತೆ ಬೇಯಿಸ್ಕೊಂಡ್ಬಿಟ್ರೆ, ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಸಾಂಬಾರಿಗೆ ಎರಡಾದರೆ ಅದಾಗಲೂ ಬೆಂದ ಬೇಯತ್ತಲ್ವಾ, ಅದಕ್ಕೇ ಘಮ ಘಮ ಅಂತ ಇತ್ತು ಇಡೀ ಮನೆಯೆಲ್ಲ ಮಾವಿನಕಾಯಿ ಸ್ಮೆಲ್ಲು.
ನೋಡಿ, ಇದು ಫ್ರೈ ಮಾಡ್ಕೊಂಡಿದ್ದಲ್ವ, ಇದಕ್ಕೆ ನಾನು ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಆಯಿತಾ, ಅದು ನೋಡುವಾಗ ಹಂಗೆ ಅನಿಸುತ್ತೆ ಅಷ್ಟೇ, ತುಂಬಾ ಈಸಿ. ಒಂದು ಸಲ ತರಕಾರಿನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ರೆ, ಈರುಳ್ಳಿನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ಹಿಂಗೆ ಒಂದೊಂದೇ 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 ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋದರೆ ಆಗೋಯ್ತು, ಈಸಿ. ಕೆಲವೊಬ್ಬರಿಗೆ ಪ್ರಾನ್ಸ್ ಅಂದಿದ ತಕ್ಷಣ ಅಯ್ಯೋ ಹೆಂಗೆ ಮಾಡೋದಪ್ಪ, ಕ್ರ್ಯಾಬ್ ಅಂದಿದ ತಕ್ಷಣ ಹೆಂಗೆ ಮಾಡೋದಪ್ಪ ಅಂತ ಭಯ ಆಗುತ್ತೆ, ಟೆನ್ಷನ್ ಆಗಿ ಹೋಗ್ಬಿಡುತ್ತೆ ಭಯ ಅನ್ನೋಕ್ಕಿಂತ. ಈಸಿಯಾಗಿ ಮಾಡ್ಕೋಬೋದು ನೋಡಿ. ಇಲ್ಲಿ ನೋಡಿ ಘಮ ಘಮ ಅಂತ ಇತ್ತು ಮಾವಿನಕಾಯಿ. ನಾನು ಮಾವಿನಕಾಯಿನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡೆ, ಯಾಕಂತಂದರೆ ನಾನು ಇದೇ ನೀರನ್ನು ನಾನು ಮಸಾಲಾಗೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಿತ್ತು, ಅದು ತೆಳ್ಳಗಾಗಿರಲಿಲ್ಲ, ದಪ್ಪಗೆ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ. ಅದಕ್ಕೆ ನಿಮ್ಗೆ ದಪ್ಪಗೆ ಬೇಕಂದರೆ ದಪ್ಪಗೆ ಚಪಾತಿ ಜೊತೆ, ಪೂರಿ ಜೊತೆ, ಹಾಗೆ ಪರೋಟ ಜೊತೆ ತಿನ್ನುವಾಗ ದಪ್ಪಕ್ಕೆ ಬೇಕಲ್ವಾ. ದಪ್ಪಗೆ ಬೇಕು ಅಂದರೆ ನೀವು ದಪ್ಪ ಒಂದು, ಅದು ಕರಿ ಆಗಲ್ಲ, <laughs> ಮಸಾಲ ಆಗುತ್ತೆ. ಅದಕ್ಕೆ ನಾನು ಈ ಮಾವಿನಕಾಯಿ ಬಿಸಿ ಮಾಡಿರೋ ನೀರನ್ನೇ ಆ್ಯಡ್ ಮಾಡಿದ್ರೆ ಇನ್ನೂ ಹುಳಿ ಹುಳಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಆ್ಯಡ್ ಮಾಡಿದೆ ನೋಡಿ. ನನಗೆ ಇಷ್ಟು ತೆಳ್ಳಗೆ ಬೇಕು ಸಾಂಬಾರು, ಸಾರಿ ಕರಿ, ಪ್ರಾನ್ಸ್ ಕರಿ ಇಷ್ಟು ತೆಳ್ಳಗೆ ಬೇಕು. ನಿಮಗೆ ಹುಳಿ ಕಡಿಮೆ ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ, ಓಕೆನಾ. ಆಮೇಲೆ ಇಲ್ಲಿ ಮಾವಿನಕಾಯಿನ ಆ್ಯಡ್ ಮಾಡಿದ್ದೀನಿ. ಒಟ್ಟಿಗೆ ಆ್ಯಡ್ ಮಾಡ್ಕೋಬೋದಿತ್ತಲ್ಲ ಅಂತ ಅನ್ಕೋಬೋದು ನೀವು, ಬಟ್ ಒಟ್ಟಿಗೆ ಆ್ಯಡ್ ಮಾಡಿಕೊಂಡ್ರೆ ನೀರು ಜಾಸ್ತಿ ಆಗುತ್ತೇನೋ ಅಂತ ಒಂದು ಸ್ವಲ್ಪ ಅನಿಸ್ತು, ಅದಕ್ಕೇ ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡೆ. ಇಲ್ಲಿ ನೋಡಿ, ಲಾಸ್ಟಲ್ಲಿ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಇದು ಫ್ರೈ ಮಾಡುವಾಗ, ಪ್ರಾನ್ಸ್ ಫ್ರೈ ಮಾಡುವಾಗಲೇ ನೀವು ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು, ಇವಾಗ ಮಸಾಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ನನಗದು ಕ ಇದಾಗಿಬಿಡತ್ತೆ, ಜಾಸ್ತಿ ಆಗಿಬಿಡುತ್ತೆ ಒಂದೊಂದು ಸಲ, ಗೊತ್ತೇ ಆಗಲ್ಲ. ಇಲ್ಲಿ ಬೆಂತಾ ಇದೆ ಸಾಂಬಾರು ನೋಡಿ, ಕುದಿ ಬಂದಿದೆ. ಆವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಪ್ರಾನ್ಸ್ ಸಾಂಬಾರಿಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬ ಹಾಕಿದರೆ ಸೂಪರಾಗಿ ಇರುತ್ತೆ ನೋಡಿ. ಇದೊಂದು ಹದಿನೈದು ನಿಮಿಷ ಬಿಟ್ಟಾದಮೇಲೆ ಇಷ್ಟು ದಪ್ಪಗಾಗಿದೆ ನೋಡಿ. ಆವಾಗ ತೆಳ್ಳಗೆ ಕಾಣಿಸುತ್ತಲ್ವಾ, ಇವಾಗ ನೋಡಿ ಇನ್ನೊಂದು ಸ್ವಲ್ಪ ದಪ್ಪ ಆಗಿದೆ ನೋಡಿದ್ರಾ. ಸೂಪರಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆನೂ ಚೆನ್ನಾಗಿರುತ್ತೆ. ಮ್ಯಾಂಗೋ ಅಂತೂ ಹುಳಿ ಹುಳಿಯಾಗಿ ಸೂಪರಾಗಿತ್ತು. ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಹಾಕಿ, ಶೇರ್ ಮಾಡಿ. Thank you so much.